Kolar ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಐಪಿಎಸ್ ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಬರುತ್ತಿರುವ ವೈಟ್ಫೀಲ್ಡ್ನ ಸಮುದಾಯ ಪೊಲೀಸಿಂಗ್ನ ವಿಭಾಗೀಯ ಮುಖ್ಯಸ್ಥ ಚಂದ್ರಮೌಳಿ ಹಾಗೂ ತಂಡ ಟಾರ್ಗೆಟ್ ಕಂಪನಿಯ ಸಹಭಾಗಿತ್ವದಲ್ಲಿ ಇಂದು Bengaluru ಇನ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ವಿಮಾನಪುರ ಸರ್ಕಾರಿ Kannada ಹಿರಿಯ ಪ್ರಾಥಮಿಕ ಶಾಲೆಯ 200ಕ್ಕೂ ಹೆಚ್ಚು ಮಕ್ಕಳಿಗೆ ಶಾಲಾ ಬ್ಯಾಗ್ ನೀಡಲು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ದಾಖಲಕ್ಕೆ ಏರ್ಪಟ್ಟ ಕಾರಣ ಅಂತಂದ್ರೆ ಅವರೂ ಗೌರ್ಮೆಂಟ್ ಶಾಲೆಯ ಒಬ್ಬ ವಿದ್ಯಾರ್ಥಿ. ನಮ್ಗೆ ಅವ್ರ ಹೆಸರು ಹೇಳ್ಬೇಕು.
ಹೆಚ್ಎಎಲ್ ಪೊಲೀಸ್ ಠಾಣೆಯ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿದ್ದರು. ಹಾಗೆಯೇ ಕಾರ್ಯಕ್ರಮಕ್ಕೆ ಟಾರ್ಗೆಟ್ ಕಂಪನಿಯ ನಿರ್ದೇಶಕರಾದ ನವೀನ್ ಹಾಗೂ ಅವರ ಪತ್ನಿ ಪವಿತ್ರ, ಸ್ಥಳೀಯ ಪ್ರಸಿದ್ಧ ವೈದ್ಯರಾದ ಡಾಕ್ಟರ್ ಅಭಿಷೇಕ್, ಶಿಕ್ಷಕಿ ಝಾನ್ಸಿ, ಚಂದ್ರಮೌಲಿರವರ ಪತ್ನಿ ನಾಗವೇಣಿ ಅವರು ಆಗಮಿಸಿದರು. ಮೊದಲಿಗೆ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ನಂತರ ಅತಿಥಿಗಳಿಗೆ ಹೂಗುಚ್ಛ ನೀಡುವ ಮುಖೇನ ಸ್ವಾಗತವನ್ನ ಕೋರಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಚಂದ್ರಮೌಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳನ್ನ ಸ್ವಾಗತಿಸಿದರು ಹಾಗೂ Kannada ಶಾಲೆಯಲ್ಲಿ ವಿದ್ಯೆ ಮಾತ್ರ ಅಲ್ಲ, ಸಂಸ್ಕಾರವನ್ನ ಹೇಳಿಕೊಡಲಾಗುತ್ತೆ ಅಂತ ತಿಳಿಸಿದ್ರು.
ಸೊ ಕೊನೆ ಮಕ್ಕಳೇ, ಇಲ್ಲಿ ಮುಂದಕ್ಕೆ ನಿಮ್ ವಿಷಯ ಬಂದಾಗ ನಾನು ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾವಾಗ್ಲೂ ನಿಮ್ಗೆ ಹೇಳ್ತಾ ಇರ್ತೀನಿ, ಕಾಮನ್ ಆಗಿ ಇವಾಗ ಬಂದು ನಾನು ಫ್ಲಾಗ್ ಹಾಯ್ಸ್ಟ್ ಮಾಡ್ಬೇಕಾರೆಲ್ಲ ಒಂದೇ ವಿಷಯ ಹೇಳ್ತೀನಿ. ಏನ್ ಹೇಳಿ, ನಾವೆಲ್ಲಿ ಹುಟ್ತೀವೋ ಗೊತ್ತಿಲ್ಲ, ಯಾವ ರೀತಿ ಬದುಕ್ತೀವೋ ಗೊತ್ತಿಲ್ಲ, ಜೀವನದಲ್ಲಿ ಏನಾಗ್ತೀವೋ ಗೊತ್ತಿಲ್ಲ, ಬಟ್ ನಾವು ಸಾಯುವಾಗ ಏನ್ ಸಾಧನೆ ಮಾಡಿರ್ತೀವಿ ಅದೇ ಮ್ಯಾಟರ್ ಆಗುತ್ತೆ. ಓಕೆನಾ? ನೀವ್ ಎಲ್ಲಿ ಹುಟ್ತೀರಾ, ಎಲ್ಲಿ ಬೆಳಿತೀರಾ, ಇದೆಲ್ಲ ಸೆಕೆಂಡ್ರಿ. ಸಾಯುವಾಗ ಏನ್ ಸಾಧನೆ ಮಾಡಿರ್ತೀರಾ ಅಷ್ಟೇ. ಸೊ ಹಾಗಾಗಿ ನಮ್ಮ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಎಲ್ರಿಗೂ ಈಕ್ವಲ್ ಆಪರ್ಚುನಿಟೀಸ್ ಇದೆ ಬೆಳೆಯಕ್ಕೆ. ಸೊ ತಮಗೂನು ಎಲ್ಲ ರೀತಿ ಅವಕಾಶಗಳಿದೆ ಕಾನೂನಲ್ಲಿ, ಎಲ್ಲ ರೀತಿ ಓದ್ಲಿಕ್ಕಾಗಿರ್ಬೋದು, ಸಮಾನವಾಗಿ ಬೆಳೀಲಿಕ್ಕಾಗಿರ್ಬೋದು. ಇವಾಗ ತಾವು ಯೋಚನೆ ಮಾಡ್ಬೋದು, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಇದ್ದೀನಿ ಅಂತ. ಸೊ ಗೌರ್ಮೆಂಟ್ ಸ್ಕೂಲಲ್ಲಿರೋ ಮಕ್ಕಳೇ ಇವತ್ತು ಉನ್ನತ IAS officers ಆಗ್ತಾ ಇದಾರೆ, ಉನ್ನತ IPS officers ಆಗ್ತಾ ಇದಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗ್ತಾ ಇದಾರೆ, ಡಾಕ್ಟರ್ಗಳಾಗ್ತಾ ಇದಾರೆ ಅಲ್ವಾ? ತಮ್ಗೆಲ್ಲ ಕಾನ್ಫಿಡೆನ್ಸ್ ಇದೆ ತಾವು ಜೀವನದಲ್ಲಿ ಒಳ್ಳೆ ಆಫೀಸರ್ಸ್ ಆಗ್ತೀರಾ ಅಂತ? ಇದೇ ಅಲ್ವಾ ಹೆಸರು? ಜೋರಾಗಿ ಹೇಳಿ. ಎಸ್, ಇದೇ ಕಾನ್ಫಿಡೆನ್ಸ್ ಇರ್ಬೇಕು ಲೈಫಲ್ಲಿ. ಯಾವುದೇ ರೀತಿ ಸಪೋರ್ಟ್ ಬೇಕಂತಂದ್ರೂ ನಾವು ಖಂಡಿತ ಮಾಡ್ತೀವಿ. ಕೊನೆಯದಾಗ ಒಂದು ವಿಷಯ ಹೇಳಕ್ ಕೇಳ್ಪಡ್ತೀನಿ. ಗೌರ್ಮೆಂಟ್ ಸ್ಕೂಲಲ್ಲಿ ಸಿಕ್ಕಿರುವಂತ ಟೀಚರ್ಸ್ ತೋರಿಸುವಂತ ಕಾಳಜಿ, ಒಂದು ಪ್ರೀತಿ ವಿಶ್ವಾಸ, ಹಾಗೆ ಒಂದು ಮಕ್ಕಳ ಭವಿಷ್ಯದ ಬಗ್ಗೆ ಒಂದು ಕಲ್ಪನೆ ಮಾಡ್ತಾರಲ್ಲ, ಅದು ಎಸ್ಪೆಷಲಿ ಮೇಜರ್ಲಿ ಗೌರ್ಮೆಂಟ್ ಟೀಚರ್ಸ್ ಮಾಡೋದು. ಸೊ ಅಲ್ಲಿ ಈ ಸಿಗುವಂತ ಕನ್ಸರ್ನ್ ಎಲ್ಲೂ ಸಿಗಲ್ಲ ತಮಗೆ. ಸೊ ಅದನ್ನೆಲ್ಲ ಉಪಯೋಗಿಸ್ಪಡಿಸ್ಕೊಳ್ಳಿ. ಕೊನೆಯದಾಗ ಏನು ಅಂದ್ರೆ, ನೀವು ಟೀಚರ್ಸ್ ಕೊಡೋ ಅಂತ ಕೊನೆ ಗಿಫ್ಟ್ ಏನು ಅಂತಂದ್ರೆ, ನೀವೇನು ಟೀಚರ್ಗೆ ಬಂದ್ಬಿಟ್ಟು ಮ್ಯಾಮ್ ನಿಮ್ ಬರ್ತಡೇ ಚಾಕ್ಲೇಟು ಅದು ಇದು ಅಲ್ಲ, ನೀವು ಇಲ್ಲಿ ಓದಿರ್ತೀರಾ, ಒಂದ್ 10-15 ವರ್ಷ ಆದ್ಮೇಲೆ ಎಲ್ಲೋ ಜೀವನದಲ್ಲಿ ಎಲ್ಲೋ ಒಂದ್ ಕೆಲಸ ಮಾಡ್ಕೊಂಡು ಒಂದ್ ಆಫೀಸರ್ ಆಗಿರ್ತೀರಾ. ಅಂತ ಟೈಮಲ್ಲಿ ಮತ್ತೆ ಬಂದ್ಬಿಟ್ಟು ಮೇಡಮ್ ನಾನು ನಿಮ್ಮ ಸ್ಟೂಡೆಂಟ್ ಆಗಿ ಇಲ್ಲಿ ಓದಿದ್ದೆ ಅಂತ ಹೇಳಿದಾಗ ಅವ್ರಿಗೆ ಅದಕ್ಕಿಂತ ಪ್ರೌಡ್ ಮೂಮೆಂಟು ಇನ್ನೇನು ಇಲ್ಲ ಅಲ್ವಾ ಮೇಡಮ್? ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ತಾವೆಲ್ಲ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬಂದು ಚೆನ್ನಾಗಿ ಸಾಧನೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆನಾ ಮಕ್ಳೇ?
ನಂತರ ಮಾತನಾಡಿದ ಟಾರ್ಗೆಟ್ ಕಂಪನಿಯ ನಿರ್ದೇಶಕರಾದ ನವೀನ್ ಮಕ್ಕಳಿಗೆ ವಿದ್ಯೆಯ ಪ್ರಾಮುಖ್ಯತೆಯನ್ನ ತಿಳಿಸಿಕೊಟ್ರು.
ಗೌರ್ಮೆಂಟ್ ಸ್ಕೂಲ್ ಯಾಕೆ ತುಂಬ ಮುಖ್ಯ ಅಂತ ಹೇಳಿದ್ರೆ, ನಾನು ಓದಿದ್ದು ಪೂರ್ತಿ ಸ್ಕಾಲರ್ಶಿಪ್ಪಲ್ಲಿ. ನಾನು ಮಾಡಿದ್ದು ಇಂಜಿನಿಯರಿಂಗ್ ಗೌರ್ಮೆಂಟ್ ಕಾಲೇಜಲ್ಲಿ. ನಿಮ್ಮ ಹತ್ರ ಯಾರು ದುಡ್ಡಿರೋ ತಗೊಂಡ್ಬಿಡ್ತಾರೆ ಮಕ್ಕಳೇ, ಕಳ್ಳ ಬಂದು ತಗೊಂತಾನೆ ಅಲ್ವಾ?
ಗೋಲ್ಡ್ ಏನೋ ಹಾಕಿದ್ರೆ ಯಾರೋ ಒಂದು ಅಟ್ಯಾಕ್ ಮಾಡ್ತಾರೆ, ಅವಾಗ ನಮ್ಮ ಸರ್ ಸರ್ ಅಂತ ಬಂದು ಹೆಲ್ಪ್ ಮಾಡ್ತಾರೆ. ಬಟ್ ನೀವು ಓದ್ಬಿಟ್ಟು ಒಂದು ಡಿಗ್ರಿ, ಒಂದು ಬ್ಯಾಚುಲರ್ಸು, ಒಂದು ಮಾಸ್ಟರ್ಸು, ಒಂದು ಡಾಕ್ಟರ್ ಅಂತ ಆಗ್ಬಿಟ್ರೆ ಅದನ್ನ ಅವ್ರ ಅಪ್ಪ ಅವ್ರ ಅಪ್ಪ ಅವ್ರ ಅಪ್ಪ ಬಂದ್ರೆ ಯಾರು ನಿಮ್ ಕೈಲಿ ಕಿತ್ಕೊಳಕ್ಕಾಗಲ್ಲ, ಆಯ್ತಾ? ನಿಮ್ಗಂತ ಇರೋ ಒಂದೇ ಸೊತ್ತು ಯಾವುದು? ನಿಮ್ದು ಎಜುಕೇಶನ್. ನೀವೆಷ್ಟು ಸೊತ್ತು ಮಾಡ್ತಿರೋ, ಎಷ್ಟು ಮನೆ ಮಾಡ್ತಿರೋ ಅದು ಮುಖ್ಯ ಅಲ್ಲ ಲೈಫಲ್ಲಿ. ನಿಮ್ಗೆ ಅಂತ ಒಂದ್ ಸ್ವಲ್ಪ ಓದ್ಕೋಬೇಕು.
ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಮಾತನಾಡಿ, ನಾನು ಕೂಡ Kannada ಮಾಧ್ಯಮದಲ್ಲೇ ಓದಿ ಈಗ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೇನೆ. ಮುಂದೊಂದು ದಿನ ನೀವು ಕೂಡ ಇಂತಹ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದರು.
ಮಕ್ಕಳಿಗೂ ಸಹ ತುಂಬ ಈ ವೇದಿಕೆಗೆ ಆಹ್ವಾನಿಸಿರೋ ಸರ್ಕಾರಿ ಶಾಲೆ ಅಂತಂದ ಮಾತ್ರಕ್ಕೆ ಯಾರೂ ಏನು ಕೀಳಾಗಿ ಕಾಣಬೇಕಾಗಿಲ್ಲ. ಟೀಚರ್ಸು ಒಳ್ಳೆ ಜೀವನನ ರೂಪಿಸೋದಕ್ಕೆ ನಿಮಗೆ ಉಪಕಥೆಗಳನ್ನು ಹೇಳ್ತಾರೆ. ಸರ್ಕಾರಿ ಶಾಲೆಯಲ್ಲೇ ನಾವು ಓದ್ದವರು, ನಾವು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಸರ್ಕಾರಿ ಶಾಲೆನೇ. ವಿದ್ಯೆ ಜೊತೆಗೆ ನಾವು ಜ್ಞಾನನು ಎಷ್ಟು ಮಟ್ಟಕ್ಕೆ ಆಲಿಸಿ ಪಡ್ಕೋತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಆದ್ರಿಂದ ಮಕ್ಕಳೇ ಹೇಳ್ಬೇಕಂತಂದ್ರೆ ಟೀಚರು ಹೇಳುವಾಗ ಪಾಠನ ಆಲಿಸ್ಕೊಂಡ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನೀವು ಮುಂದೊಂದು ದಿನ ಈ ರೀತಿ ವೇದಿಕೆ ಮೇಲೆ ಬಂದು ಆಸೀನರಾಗ್ಬೋದು. ಇಲ್ಲಿ ಎಷ್ಟು ಜನ ಇನ್ನೂ ಮುಂದಕ್ಕೆ ಬರ್ತಿರೋ ಹೇಳೋಕ್ಕಾಗೋದಿಲ್ಲ, ಮುಂದಿನ ಭವಿಷ್ಯ ಅವರವರ ಕೈಯಲ್ಲೇ ಇರುತ್ತೆ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಒಳ್ಳೆ ರೀತಿಯಲ್ಲಿ ಹೋಗಲಿ, ಒಳ್ಳೇದಾಗಲಿ ಅಂತ.
ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ನಂತರ ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗ್ ನೀಡಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸ್ಥಳೀಯರಾದ ಸುರೇಶ್, ಶಂಕರ್, ಸಂಜಯ್, ನವೀನ್, ನಾಗಸಾಯಿ, ಕೇಶವ್, ಮೋಹನ್ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.